ಕೊಟ್ಟಿರೋರು ತಗೊಳ್ಳಿ, ಇಟ್ಕೊಳ್ಳಿ. ಭೀಮ ಸಂಘಟನೆಯ ಮಹಾ ಒಕ್ಕೂಟದ ಒಂದು ಅಜೆಂಡಾ ಇತ್ತು, ಬೆಂಗಳೂರಲ್ಲಿ ವಾಸ ಮಾಡ್ತಕ್ಕಂಥ ಎಲ್ಲ ಸ್ಲಮ್ಗಳವ್ರಿಗೂ ಹಕ್ಕುಪತ್ರ ಕೊಡಬೇಕು ಅಂತ. ಇದು
ಬೆಂಗಳೂರು ಪೂರ್ವ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ನಡೆದ ಸಭೆಯಲ್ಲಿ ಇಒ ವಸಂತಕುಮಾರ್ ಹಾಗೂ ರಾಜೀವ್ ಗಾಂಧಿ ನಿಗಮದ ಬಸಪ್ಪ ಅವರು ದೊಡ್ಡಕನ್ನಳ್ಳಿ ಗ್ರಾಮದ 39 ಫಲಾನುಭವಿಗಳಲ್ಲಿ 13 ಜನರಿಗೆ ಹಕ್ಕುಪತ್ರ ವಿತರಣೆ ಮಾಡಿದ್ದು, ಉಳಿದವರಿಗೆ ದಾಖಲೆ ಪರಿಶೀಲಿಸಿ ಹಕ್ಕುಪತ್ರ ನೀಡುವುದಾಗಿ ಇಒ ತಿಳಿಸಿದರು.
ಏನು ಬೆಂಗಳೂರು ಪೂರ್ವ ತಾಲೂಕಿನ ದೊಡ್ಡಕನ್ನಲೆ ಗ್ರಾಮದ ಸರ್ವೆ ನಂಬರ್ 10ರಲ್ಲಿ ಏನು ರಾಜೀವ್ ಗಾಂಧಿ ಲೇಔಟು ಅಂತ ಆಗಿತ್ತು, ಆ ಆಶ್ರಯ ಮನೆಗಳು ಅಲ್ಲಿ ಹಕ್ಕುಪತ್ರ ಕೊಟ್ಟಿದ್ರು.
ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ರಾಜ್ಯಾಧ್ಯಕ್ಷ ಕೆ ಮರಿಯಪ್ಪ ಮಾತನಾಡಿ, ದೊಡ್ಡಕನ್ನಳ್ಳಿಯಲ್ಲಿ ರಾಜೀವ್ ಗಾಂಧಿ ಆಶ್ರಯ ಮನೆಗಳ ನಿರ್ಮಾಣ ಮಾಡಿದ್ದು, ಹಕ್ಕುಪತ್ರ ನೀಡಿರುವುದಿಲ್ಲ. ವಸತಿ ಸಚಿವರ ಆದೇಶದಂತೆ ರಾಜೀವ್ ಗಾಂಧಿ ವಸತಿ ನಿಗಮದ ಅಧಿಕಾರಿ ಬಸಪ್ಪ ಹಾಗೂ ಇಒ ವಸಂತಕುಮಾರ್ ಹಕ್ಕುಪತ್ರ ವಿತರಣೆ ಮಾಡಿದರು.
ಅದರಲ್ಲಿ ಅನೇಕ ಜನರಿಗೆ ಸುಮಾರು 2012ರಿಂದ ಇಲ್ಲಿ ತನಕ ಅಲ್ದು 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 ಸಾಕಾಗಿತ್ತು. ಅನೇಕ ಹೋರಾಟಗಳು ಕೂಡ ಆಗಿತ್ತು. ಆದರೂ ಕೂಡ ಅದು ಅಂತಿಮ ಘಟ್ಟ ತಲುಪಿಲ್ಲ. ಮಾನ್ಯ ಸಚಿವರು ಇವತ್ತು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಬಸಪ್ಪ ಅನ್ನೋರನ್ನು ಕಳಿಸಿ ಇಲ್ಲಿನ ವಸಂತ್ ಕುಮಾರ್ ಅಂತ ಯುವ ಸಾಹೇಬರನ್ನ ಹತ್ರ ಮಾತಾಡಿ ಇವತ್ತು ಪೆಂಡಿಂಗ್ ಇದ್ದಂಥ ಫಲಾನುಭವಿಗಳಿಗೆ ಹಕ್ಕುಪತ್ರವನ್ನು ಕೊಡಿಸಿದ್ದಾವೆ. ನಿಜವಾಗ್ಲೂ ಕೂಡ ನಾವು ಈ ಸಂದರ್ಭದಲ್ಲಿ ವಸತಿ ಸಚಿವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಬಸಪ್ಪ ಅವರು ಕೂಡ ಅದನ್ನು ಪರ್ಸ್ನಲ್ ಆಗಿ ಇಂಟ್ರೆಸ್ಟ್ ತಗೊಂಡು ಬಂದು ಇವತ್ತು ಹಕ್ಕುಪತ್ರವನ್ನು ಕೊಡಿಸಿದ್ದಾವೆ. ಈ ಸಂದರ್ಭದಲ್ಲಿ ಭೀಮ ಸಂಘಟನೆಗಳ ಹೋರಾಟದ ಒಂದು ಮೊದಲನೇ ಹೆಜ್ಜೆ ಜಯವನ್ನು ಸಾಧಿಸಿರೋದಕ್ಕೆ ಎಲ್ಲ ಅದಕ್ಕೆ ಸಹಕಾರ ನೀಡಿದಂಥ ಜನ 2 ದಿನ ಕೂಡ ಮಳೆ ಬಂದರೂ ಕೂಡ ಫ್ರೀಡಂ ಪಾರ್ಕಲ್ಲಿ ಕುಳಿತಿದ್ದು ಈ ಒಂದು ಯಶಸ್ಸನ್ನು ಗಳಿಸಿದವೆ.
ಅದನ್ನ ಫಲಾನುಭವಿಗಳಿಗೆ ರಿಜಿಸ್ಟರ್ ಮಾಡಿ ಮಾಡಿ ಕೊಟ್ಟಿದ್ದೀರಾ?
ಹೌದೌದು ಸರ್, 2007ರಲ್ಲಿ ರಿಜಿಸ್ಟರ್ ಆಯಿತು.
ರಿಜಿಸ್ಟರ್ ಎಲ್ಲ ಆಗಿದೆ.
ಆದ್ರೆ ಹಕ್ಕುಪತ್ರ ಕೊಡಲಿಲ್ಲ 2012.
482 ಸರ್. ಒಂದೆರಡು ಶೀಟ್ ಅಲ್ಲಲ್ಲ, ಶೀಟ್ ಇಲ್ಲ ಅಂತ.
ಶೀಟ್ ಇಲ್ಲ
ಒಂದು ಸಂತೋಷದ ದಿನ ಅಂತ ಭಾವಿಸ್ತೀವಿ.
ಕರ್ನಾಟಕ ಸಾಮರಸ್ಯ ಸಮಿತಿ ರಾಜ್ಯಾಧ್ಯಕ್ಷ ಕನ್ನಳ್ಳಿ ಕೃಷ್ಣಪ್ಪ ಮಾತನಾಡಿ, ಸುಮಾರು 20 ವರ್ಷಗಳ ನಿರಂತರ ಹೋರಾಟದ ಫಲವಾಗಿ ಹಾಗೂ ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ಹೋರಾಟಕ್ಕೆ ಮಣಿದ ಸರ್ಕಾರ ನಮಗೆ ಹಕ್ಕುಪತ್ರ ನೀಡಿದ್ದು ಇದು ನಮಗೆ ಸಿಕ್ಕಿರುವ ಜಯ ಎಂದು ತಿಳಿಸಿದರು.
ಯಾಕಂದರೆ 2004ರಿಂದ ಇಲ್ಲಿ ರಾಜೀವ್ ಗಾಂಧಿ ಆಶ್ರಯ ಮನೆಗಳು 482 ಮನೆ ಅಲರ್ಟ್ ಆಗಿರುತ್ತೆ. ಅದರಲ್ಲಿ ನಮ್ಮ ಒಂದು ಫಲಾನುಭವಿಗಳದ್ದು 39 ಮನೆ ಜಯ ಸಿಸ್ಟರ್ ಮುಖಾಂತರವಾಗಿ ನಮಗೆ ಆಗಿರುತ್ತೆ. ಆದ್ದರಿಂದ ಅಲ್ಲಿ ನಾವು ಮೊದಲನೇದಾಗಿ ಹೋದಾಗ ಒಂದು ನಾಲ್ಕನೇ ಮನೆಯವನಾಗಿ ನಾನು ಹೋಗ್ತೀನಿ. ರಸ್ತೆ ಇರೋದಿಲ್ಲ, ಏನೂ ಇರೋದಿಲ್ಲ, ಕರೆಂಟ್ ಇರೋದಿಲ್ಲ, ಒಳಚರಂಡಿ ಇರೋದಿಲ್ಲ, ಲೆಟ್ರಿನ್ ಇರೋದಿಲ್ಲ, ಏನೂ ಇಲ್ದಿರ ಇರ್ತದೆ. ಆ ರೀತಿ ಸಮಯದಲ್ಲಿ ಹೋಗಿ ನಾನು ಅಲ್ಲಿ ಕರೆಂಟನ್ನ ಕೊಕ್ಕಿ ಹಾಕಿ ಕರೆಂಟ್ ಎಳ್ಕೊತೀನಿ. ಆಮೇಲೆ ರಸ್ತೆನ ಒಂದು JCB ತಂದು ನಾನೇ ಹಣ ಹಾಕಿ ಆ ರಸ್ತೆನ ಮಾಡ್ಕೊತೀನಿ, ಹೋಗಕ್ಕೆ ಬರೋಕ್ಕಾಗಲ್ಲ ಅಂತ. HSR layout police ಸ್ಟೇಷನ್ನಿಂದ ಹೋಗಿ ಒಂದು ಲೆಟ್ರ್ ಕೊಟ್ಟು ಅಲ್ಲಿಂದ ಒಂದು ಬೀಟ್ನವರು ಬಂದು ಸೈನ್ ಹಾಕೋದಕ್ಕೆ ರಾತ್ರಿ ಹೊತ್ತು ಅಲ್ಲಿ ತುಂಬ ಭಯಂಕರವಾಗಿ ಇರ್ತಂಥ ಸ್ಥಳ ಅದು. ಆವಾಗ ಪೊಲೀಸವರು ತುಂಬ ನಮಗೆ ಸಹಕರಿಸ್ತಾರೆ. ಬಂದು ಪೊಲೀಸವರು ಸಹ ಅಲ್ಲಿ ದಿನ ಬಂದು ಸೈನ್ ಹಾಕ್ಬಿಟ್ಟು ಹೋಗ್ತಾರೆ. ಅದೇ ರೀತಿಯಾಗಿ ಕಳ್ಕೊಂಡು ಕಳ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ನೀರು ಬೋರ್ವೆಲ್ಲು ಆ ಊರ ಹಿರಿಯರು ಮುಖಾಂತರವಾಗಿ ಒಂದು ಎರಡು ಬೋರ್ವೆಲ್ಲು ಹಾಕಿಸ್ತೀವಿ. ಹಾಕಿದ ಆದಮೇಲೆ ಆ ನೀರನ್ನ ಕುಡ್ಕೊಂಡು ಎಲ್ಲ ಜನ ಅಲ್ಲಿ ವಾಸ ಮಾಡ್ತಾ ಇರ್ತಾರೆ. ಎಷ್ಟೋ ಒಂದು ರೀತಿಯಾದ
ಈ ಕಲರ್ ಜೆರಾಕ್ಸ್ ಕೊಡಕ್ಕಾಗ್ತದ? ಅವ್ರ ಘನತೆ ಏನು? ಆ ಜನ ಏನಾಗಬೇಕು ನಾಳೆ ದಿವಸ?
ಯಾವಾಗ ಕೊಟ್ಟಿರೋದು?
2012ರಲ್ಲಿ 13ರಲ್ಲೇ ನಮಗೆ ಬಂದು ಕೊಟ್ಟಿದ್ದಾರೆ. ಈ ತರ ಬರೀ ಕಲರ್ ಜೆರಾಕ್ಸ್ಗಳು ಈ ಅಧಿಕಾರಿಗಳೇ ಅವ್ರನ್ನ.
ಈ ಸಂದರ್ಭದಲ್ಲಿ ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ರಾಜ್ಯ ಗೌರವಾಧ್ಯಕ್ಷ ಹೆಬ್ಬಾಳ ವೆಂಕಟೇಶ್, ಗಂಗಣ್ಣ, ಸಾದರಮಂಗಲ ವೆಂಕಟೇಶ್, ಇಒ ವಸಂತಕುಮಾರ್, ರಾಜೀವ್ ಗಾಂಧಿ ನಿಗಮದ ಅಧಿಕಾರಿ ಬಸಪ್ಪ ಸೇರಿದಂತೆ ದೊಡ್ಡಕನ್ನಳ್ಳಿ ಗ್ರಾಮಸ್ಥರು ಹಾಜರಿದ್ದರು.